ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತಿನ recipe hesarukalu dosa, hagalakayipalya. ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಿ ನೀಟಾಗಿ ಇಟ್ಕೊಬೇಕು. ಇದರಲ್ಲಿ ನಾನು ಮೂರು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಮೂರು ಗ್ಲಾಸ್ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಏಯ್ಟ್ ಅವರ್ ಇದು ನೆನಿಬೇಕು. ದೋಸೆ ಚೆನ್ನಾಗಿ ಬರಬೇಕು, ಚೆನ್ನಾಗಿ ರುಬ್ಬಬೇಕು, ನುಣ್ಣಗೆ ರುಬ್ಬಬೇಕು ಅಂದರೆ ಏಯ್ಟ್ ಅವರ್ ನೆನಿಬೇಕಿದು. ಅಕ್ಕಿ ಸಪ್ರೇಟ್ ನೆನೆಸ್ಕೊಳ್ಳಿ. ಒಂದು ಪಾತ್ರೆಗೆ ಒಂದು ಕಪ್ಪು ಹೆಸರು ಕಾಳು, ಅರ್ಧ ಕಪ್ಪು ಕಡಲೆಬೇಳೆ, ಅರ್ಧ ಕಪ್ಪು ಉದ್ದಿನಬೇಳೆ, ಟೂ ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಹೆಸರುಬೇಳೆ, ಒಂದು ಸ್ಪೂನ್ ಬೇಳೆ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇದನ್ನು ಸಪ್ರೇಟು ನೆನೆಸಿ ಇಟ್ಕೊಳ್ಳಿ. ಎರಡೂ ಕೂಡ ಏಯ್ಟ್ ಅವರ್ ನೆನಿಬೇಕು. ಏಯ್ಟ್ ಅವರ್ ನೆಂದಾಗ ಚೆನ್ನಾಗಿ ಅದು ರುಬ್ಬೋದಿಕ್ಕೂ ಸಾಫ್ಟಾಗಿ ಬರೋದಕ್ಕೆ ಬರುತ್ತೆ. ಏಯ್ಟ್ ಅವರ್ ಆಯಿತು. ಆದಮೇಲೆ ಇದನ್ನು ರುಬ್ಕೊಬೇಕು. ಫಸ್ಟು ಕಾಳನ್ನ ರುಬ್ಕೊಳ್ಳಿ. ಫಸ್ಟು ಕಾಳನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಾಳನ್ನೆಲ್ಲ ತುಂಬ ಸಾಫ್ಟಾಗಿ ನುಣ್ಣಗೆ ರುಬ್ಕೊಬೇಕು. ಈ ಥರ ಬರಬೇಕು. ಈ ಥರ ರುಬ್ಬಿ ಹಾಕ್ಕೊಳ್ಳಿ. ಆಮೇಲೆ ಅಕ್ಕಿನ ರುಬ್ಕೊಳ್ಳಿ. ಅಕ್ಕಿನೂ ಅಷ್ಟೇ ತುಂಬ ಸಾಫ್ಟಾಗಿ ನುಣ್ಣಗೆ ಬರಬೇಕು ಅಕ್ಕಿ. ಗೈಸ್, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಒಂದು ಸಲ ಬರೀ ದೋಸೆನೇ ಯಾವಾಗಲೂ ಮಾಡ್ಕೊಳ್ತಾ ಇದ್ದರೆ ಒನ್ ಟೈಮ್ ಈ ಥರನೂ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀರನ್ನು ಜಾಸ್ತಿ ಆ್ಯಡ್ ಮಾಡಬೇಡಿ. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ನಾನಿಲ್ಲಿ ರುಬ್ಬೇಕಾದ್ರೆ ಉಪ್ಪನ್ನ ಹಾಕ್ಕೊಂಡು ರುಬ್ಕೊಳ್ತೀನಿ. ನೀವು ಅಷ್ಟೇ ಹಾಕ್ಕೊಬೇಕಾದ್ರೆ ಉಪ್ಪನ್ನ ಹಾಕ್ಕೊಂಡು ರುಬ್ಕೊಂಡ್ರೆ ಬೆಳಗ್ಗೆಗೆ ತುಂಬ ಚೆನ್ನಾಗಿ ಅದು ಉಬ್ಬಿ. ನಾನು ಅನ್ನ ಆಗಲಿ ಅಥವಾ ಅವಲಕ್ಕಿ ಆಗಲಿ ಆ್ಯಡ್ ಮಾಡ್ತಾಯಿಲ್ಲ. ಅನ್ನ ಅವಲಕ್ಕಿ ಇಲ್ದೇ ಕೂಡ ಉಬ್ಬುತ್ತೆ ನೋಡಿ. ಓವರ್ ನೈಟ್ ಬಿಟ್ಟಿದ್ದೆ, ಬೆಳಿಗ್ಗೆಗೆ ಈ ಥರ ಉಬ್ಬಿದೆ. ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ತುಂಬ ಗಟ್ಟಿಯಾಗಿದೆ. ಗಟ್ಟಿ ಯಾಕೆ ಅಂದರೆ ರುಬ್ಬಬೇಕಾದ್ರೆ ನೀರನ್ನ ಕಮ್ಮಿ ಹಾಕ್ಕೊಳ್ತೀನಿ ನಾನು, ಆವಾಗ ಗಟ್ಟಿಯಾಗಿ ಬರುತ್ತೆ. ಅಲ್ಲೇ ನೀರನ್ನ ಜಾಸ್ತಿ ಹಾಕ್ಕೊಂಡ್ರೆ ನೀವು ಆವಾಗ ಹಿಟ್ಟು ಗಟ್ಟಿಯಾಗಿ ಬರಲ್ಲ, ತೆಳ್ಳಗೆ ಬರುತ್ತೆ. ಸೊ ಇವಾಗ ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಹೆಂಚಿಟ್ಕೊಳ್ಳಿ. ಹೆಂಚು ಬಿಸಿ ಆದಮೇಲೆ ಈ ಥರ ಫೋರ್ಕಿಗೆ ಆನಿಯನ್ನ ಹಾಕ್ಕೊಂಡು ಈ ಥರ ಎಲ್ಲ ಕಡೆ ಎಣ್ಣೆ ಹಾಕ್ಕೊಂಡು ಎಣ್ಣೆನ ಅಪ್ಲೈ ಮಾಡಿಕೊಂಡ್ರೆ ನೀಟಾಗಿ ದೋಸೆ ಎದೊಳುತ್ತೆ. ದೋಸೆ ಆವಾಗ ಕಚ್ಕೊಳ್ಳೋದಿಲ್ಲ, ಹೆಂಚಿಗೆ ದೋಸೆ ಕಚ್ಕೊಳ್ಳೋದಿಲ್ಲ. ಈ ಥರ ಎರಡು ಎರಡು ಸೋಟ್ ದೋಸೆ ಹಿಟ್ಟು ಹಾಕ್ಕೊಂಡು ಈ ಥರ ಮಾಡಿ ಹಾಕ್ತಾ ಬನ್ನಿ, ಚೆನ್ನಾಗಿ ಅವಾಗ ದೋಸೆ ಆಗುತ್ತೆ. ಇವಾಗ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಒಂದು ಐದು ನಿಮಿಷ ಒಂದು ಸೈಡ್ ಬೇಯಲಿ, ಅದು ಕಲ್ಲರ್ ಬರಬೇಕು. ನೋಡಿ ಇವಾಗ ಕಲ್ಲರ್ ಬಂದಿದೆ. ಕಲ್ಲರ್ ಬಂದ ಮೇಲೇ ದೋಸೆನ ಇನ್ನೊಂದು ಸೈಡ್ ಟರ್ನ್ ಮಾಡಿ, ಅವಾಗ ದೋಸೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಅವಾಗ ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ದೋಸೆ ರೆಡಿ ಆಯಿತು. ಇವಾಗ ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಹಾಗಲಕಾಯಿ ನಾನು ಈ ಥರ ರೌಂಡಾಗಿ ಕಟ್ ಮಾಡಿಕೊಂಡಿದ್ದೀನಿ. ಇದರಲ್ಲಿ ಬೀಜ ಇರುತ್ತೆ, ಬೀಜನ ಸಪ್ರೇಟ್ ಎತ್ತಿಕೊಳ್ಳಿ. ಬೀಜ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಲ್ಲ, ಕಾಯಿ ತುರಿ, ಸಾಂಬಾರು ಪೌಡರ್ ಅಥವಾ ಹುಳಿ ಸಾಂಬಾರು ಪೌಡರ್ ಇದು, ಸಾಸಿವೆ, ಅರಿಶಿಣ, ಕರಿಬೇವು, ಉಪ್ಪು, ಎಣ್ಣೆ ಬೇಕಾಗಿರೋದು ಇಷ್ಟು ಸಾಮಗ್ರಿಗಳು. ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಫಸ್ಟು ಹಾಗಲಕಾಯಿನ ಫ್ರೈ ಮಾಡಿ ಎತ್ತಿಕೊಬೇಕು. ಈ ಥರ ಫ್ರೈ ಮಾಡಿ ಎತ್ತಿಕೊಳ್ಳೋದ್ರಿಂದ ಹಾಗಲಕಾಯಿಲಿ ಕಹಿ ಬರೋದಿಲ್ಲ, ಹಾಗಲಕಾಯಿ ಕಹಿ ಇರೋದಿಲ್ಲ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಹಾಗಲಕಾಯಿ, ಅಷ್ಟು ಕಹಿ ಅನಿಸೋದಿಲ್ಲ. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಈ ಥರ ಹುರ್ ಹುರ್ಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಅದೇ ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಈರುಳ್ಳಿ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಒಂದು ಟೂ ತ್ರೀ ಮಿನಿಟ್ಸ್ ಬಾಡಿಸ್ಕೊಂಡು ನೆಕ್ಸ್ಟ್ ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳಿ, ಅರಿಶಿಣ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಟೊಮೊಟೊನ ಈ ಥರ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಅವಾಗ ಟೊಮೊಟೊ ಚೆನ್ನಾಗಿ ಬೆಂದಿರುತ್ತೆ, ಸಾಫ್ಟಾಗಿರುತ್ತೆ. ಸಾಫ್ಟ್ ಆಗಿಲ್ಲ ಅಂದರೆ ಈ ಥರ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಂಡು ಈ ಥರ ತಿರುಗಿಸ್ಕೊಳ್ಳಿ. ಆವಾಗ ಚೆನ್ನಾಗಿ ಟೊಮೊಟೊ ಬೆಂದಿರೋದ್ರಿಂದ ಟೊಮೊಟೊ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಈ ಥರ ಸಾಫ್ಟ್ ಆಗಬೇಕು ಟೊಮೊಟೊ. ಚೆನ್ನಾಗಿದೆಲ್ಲ ಬೆಂದು ಚೆನ್ನಾಗಾಗಿದೆ ಟೊಮೊಟೊ ಅಂದಮೇಲೆ ಹುರಿದಿಟ್ಕೊಂಡಿರೋವಂಥ ಹಾಗಲಕಾಯಿನ ಸೇರಿಸ್ಕೊಳ್ಳಿ. ಇದು ಅಷ್ಟೇ ಒಂದು ಫೈವ್ ಮಿನಿಟ್ಸ್ ಈ ಥರ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡಿ. ಫೈವ್ ಮಿನಿಟ್ಸ್ ಆದಮೇಲೆ ಸ್ವಲ್ಪ ಅದರಲ್ಲೇ ನೀರು ಬಿಟ್ಕೊಂಡಿರುತ್ತೆ, ಅದರಲ್ಲೇ ಬೇಯ್ಕೊಳ್ಳುತ್ತೆ. ನೀವು ಜಾಸ್ತಿ ನೀರನ್ನ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಒಂದೂವರೆ ಸ್ಪೂನ್ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಇಲ್ಲ ಹಾಕ್ಕೊಳ್ಳಿ. ಅಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ವಿ ಅಷ್ಟೇ ಟೊಮೊಟೊ ಬೇಯೋದಕ್ಕೆ. ಸ್ವಲ್ಪ ನೀರು, ಒಂದು ತ್ರೀ ಸ್ಪೂನಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಇವಾಗ ಒಂದು ಫೈವ್ ಟೆನ್ ಮಿನಿಟ್ಸ್ ಬೇಯೋದಕ್ಕೆ ಬಿಡಿ.
ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ, ಒಂದು ಅದಕ್ಕೆ ಬೆಂದಿದೆ, ನೈಂಟಿ ಪರ್ಸೆಂಟ್ ಆಗಿದೆ ಪಲ್ಯ. ಇವಾಗ ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಅದು ಕಟ್ಟಾಗಬೇಕು. ಈ ಥರ ಪ್ರೆಸ್ ಮಾಡ್ತಾಯಿದ್ದೇನಲ್ಲ, ಆ ಥರ ಪ್ರೆಸ್ ಮಾಡಿದ್ರೆ ಕಟ್ಟಾಗಬೇಕು. ಇನ್ನೊಂದು ಟೆನ್ ಮಿನಿಟ್ಸ್ ಬೇಯಬೇಕು. ಏಕೆಂದರೆ ಅದು ನೀಟಾಗಿ ಬೆಂದಾಗಲೇ ಅದು ಚೆನ್ನಾಗೆ ಬರೋದು, ಇಲ್ಲಾಂದರೆ ಕರ್ಮ ಕರ್ಮ ಅಂತ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರಲ್ಲ, ಕಹಿನೂ ಕೂಡ ಇರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕ್ಕೊಂಡು ಇದೊಂದು ಟೂ ತ್ರೀ ಮಿನಿಟ್ಸ್ ಹಸಿ ಸ್ಮೆಲ್ ಹೋಗೋವರೆಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಯಾವುದೇ ಥರ ಗೊಜ್ಜು ಥರ ನೀರು ಬಿಟ್ಕೊಳ್ಳೋದಾಗಲಿ ಏನಾಗಲಿಲ್ಲ. ಅದಕ್ಕೆ ಜಾಸ್ತಿ ನೀರನ್ನ ಆ್ಯಡ್ ಮಾಡಬಾರ್ದು, ಪಲ್ಯ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇದು. ಆದಷ್ಟು ಶುಗರ್ ಇರೋರಂತೂ ಇದನ್ನು ವಾರಕ್ಕೊಮ್ಮೆ ತಿಂತಾ ಬನ್ನಿ, ಕ್ರಮೇಣವಾಗಿ ಶುಗರ್ ಕಮ್ಮಿ ಆಗುತ್ತೆ ಗೈಸ್. ಆದಷ್ಟು ಈ ಪಲ್ಯಗಳೆಲ್ಲ ಮಾಡ್ಕೊತೀನಿ. ಫೈನಲಿ ಪಲ್ಯ ರೆಡಿ ಆಯಿತು, ದೋಸೆನೂ ರೆಡಿ ಆಯಿತು. ಹಾಕ್ಕೊಂಡು ತಿನ್ನೋದೇ ಬಾಕಿ ಇರೋದು. ನೋಡಿ, ದೋಸೆನೂ ಎಷ್ಟು ಚೆನ್ನಾಗಿ ಬಂತು, ಪಲ್ಯನೂ ಯಾರು ಚೆನ್ನಾಗಿ ಬಂದಿದೆ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.